ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಳ್ಳೆಯ ಮಸಾಲ ಪುಡಿಗಳನ್ನ ಉಪಯೋಗಿಸಿ ಮಸಾಲ ಭರಿತವಾದಂಥ ತಿನ್ನೋದಕ್ಕೆ ಬಹಳ ರುಚಿಯಾಗಿರ್ತಕ್ಕಂಥ ಕುಷ್ಕ ರೈಸನ್ನು ಬಹಳ ಸುಲಭವಾಗಿ ಯಾವ ರೀತಿ ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಸಿಂಪಲ್ಲಾಗಿ ನೀವು ಸಹ ಕುಷ್ಕ ರೈಸನ್ನು ಮಾಡೋದನ್ನು ಕಲಿಬೋದು. ಹಾಗೆ ಮತ್ತೆ ಯಾಕೆ ತಡ, ಈ ರೀತಿಯಾದಂಥ ಕುಷ್ಕ ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ಈಗ ನೀವು ನೋಡ್ಕೊಳ್ಳೋರಂತೆ. ಈ ಒಂದು ಕುಷ್ಕ ರೈಸ್ ಮಾಡೋದಕ್ಕೋಸ್ಕರ ನಾವು ಒಂದು ಕಪ್ ಅಳತೆಯ ಜೀರಾ ರೈಸನ್ನು ತೊಗೊಂಡಿರ್ತಕ್ಕಂಥದ್ದು. ಜನರಲಾಗಿ ಅಕ್ಕಿನ ನೆನೆಸಿ ಕುಷ್ಕ ರೈಸನ್ನು ತಯಾರು ಮಾಡ್ತೀವಿ. ಜೀರಾ ರೈಸ್ ಆಗಿರೋದ್ರಿಂದ ಅಕ್ಕಿನ ಬಳಸಬೇಕಾದ್ರೆ ತೊಳೆದು ತದನಂತರ ಹಾಕ್ಕೊಂಡ್ರಾಗತ್ತೆ. ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕುಕ್ಕರ್ನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಕುಕ್ಕರ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಜೊತೆಗೇ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನೂ ಸಹ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡೂ ಸಹ ಚೆನ್ನಾಗಿ ಬಿಸಿಯಾಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಮಸಾಲ ಪದಾರ್ಥಗಳಾದಂಥ ಏಲಕ್ಕಿ, ಲವಂಗ, ಚಕ್ಕೆ, ಕಲ್ಲುವ ಹಾಗೆ ಸೋಂಪು ಕಾಳು ಜೊತೆಗೆ ಕಸೂರಿ ಮೇಥಿ, ಒಂದು ಸ್ಟಾರ್ ಮಸಾಲನ್ನು ಸಹ ಹಾಕಿ ಈಗ ಈ ಮಸಾಲ ಪದಾರ್ಥನ ಮೂವತ್ತು ಸೆಕೆಂಡ್ಗಳ ಕಾಲ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಸಾಲ ಪದಾರ್ಥಗಳನ್ನ ಬೆರೆಸಿ ಬಿಸಿ ಮಾಡಿದ ನಂತರ ನೋಡಿ, ಒಂದು ಈರುಳ್ಳಿನ ಸಾಧ್ಯವಾದಷ್ಟು ಉದ್ದುದ್ದಕ್ಕೆ ಹಚ್ಚಿರ್ತಕ್ಕಂಥದ್ದು. ಈಗ ಈ ಈರುಳ್ಳಿನ ಹಾಕಿ ಈರುಳ್ಳಿ ಜೊತೆಗೇ ಎರಡು ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಸೀಳಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಗೆ ಸ್ವಲ್ಪ ಪುದೀನ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈರುಳ್ಳಿ ಮತ್ತು ಈ ಸೊಪ್ಪನ್ನು ಸರಿಸುಮಾರು ನಾಲ್ಕರಿಂದ ಐದು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟು ಸೊಗಸಾದಂಥ ರುಚಿನ ಈ ಒಂದು ರೆಸಿಪಿನಲ್ಲಿ ಖಂಡಿತ ಪಡಿಬೋದು. ಈ ರೆಸಿಪಿ ತಯಾರು ಮಾಡೋದಕ್ಕೆ ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ತೀವಲ್ಲ, ಅಲ್ಲಿಂದನೂ ಕಂಪ್ಲೀಟಾಗಿ ಒಂದು ಒಳ್ಳೆ ಅರೋಮ ಬರ್ತಾ ಇರುತ್ತೆ ಈ ಒಂದು ಕುಷ್ಕ ರೈಸ್ ಮಾಡಬೇಕಾದ್ರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿನ ನಾಲ್ಕೈದು ನಿಮಿಷ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿ ಈರುಳ್ಳಿನ ಫ್ರೈ ಮಾಡಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಮೂವತ್ತು ಸೆಕೆಂಡು ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿಯಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬೆರೆಸಿ ಬಿಸಿ ಮಾಡಿದ ನಂತರ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಎರಡು ಟೊಮೊಟೊ ಹಣ್ಣನ್ನು ಹಾಕಿ ಈ ಟೊಮೊಟೊ ಹಣ್ಣಿನ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಟೊಮೊಟೊ ಹಣ್ಣು ಬಹಳ ಚೆನ್ನಾಗಿ ಬೆಂದು ಮೃದು ಆಗಬೇಕು, ಅಂದರೆ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕು. ಟೊಮೊಟೊ ಹಣ್ಣು ಫ್ರೈ ಮಾಡೋದಕ್ಕೂ ಸರಿಸುಮಾರು ಐದು ನಿಮಿಷಕ್ಕೂ ಹೆಚ್ಚು ಕಾಲ ಬೇಕಾಗ್ಬೋದು. ಈ ಒಂದು ಕುಷ್ಕ ರೈಸ್ನ ಬಹಳ ಸುಲಭವಾಗಿ ತಯಾರು ಮಾಡ್ಬೋದು. ಬೇಕಾದಂಥ ಪದಾರ್ಥಗಳನ್ನ ರೆಡಿ ಮಾಡಿಬಿಟ್ರೆ ಒಂದೇ ಫ್ಲೋನಲ್ಲಿ ಕಂಪ್ಲೀಟಾಗಿ ರೆಡಿ ಮಾಡ್ಕೋಬೋದು. ಒಂದು ರೀತಿ ಒನ್ ಪಾಟ್ ರೆಸಿಪಿ ಅಂತ ಹೇಳ್ಬೋದು ಇದನ್ನು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಟೊಮೊಟೊ ಹಣ್ಣು ಬಹಳ ಚೆನ್ನಾಗಿ ಬೆಂದು ಮೃದುವಾಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಈ ಒಂದು ಕುಷ್ಕ ರೈಸಿಗೆ ಬೇಕಾದಂಥ ಮಸಾಲ ಪುಡಿಗಳನ್ನ ಹಾಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಕಂಪ್ಲೀಟಾಗಿ ಆಚಿ ಮಸಾಲ ಪುಡಿಗಳನ್ನೇ ಬಳಸ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿನೂ ಹಾಕಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಚಿಕನ್ ಮಸಾಲ ಪುಡಿನೂ ಸಹ ಬಳಸ್ತಾ ಇರೋದು. ಇದು ಹೆಸರು ಚಿಕನ್ ಮಸಾಲ ಪುಡಿ ಆದರೂ ಸಹ ಕಂಪ್ಲೀಟಾಗಿ ವೆಜ್ಜು ಪದಾರ್ಥಗಳಿಂದ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ನೀವು ಗ್ರೀನ್ ಲೋಗೋನ ನೋಡ್ತಾ ಇರ್ಬೋದು. ಈಗ ಈ ಮಸಾಲ ಪುಡಿನೆಲ್ಲ ಒಂದು ನಿಮಿಷ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಆಚಿ ಮಸಾಲ ಪುಡಿಗಳನ್ನ ಉಪಯೋಗಿಸಿ ಮಾಡ್ತಕ್ಕಂಥ ಅಡುಗೆ ನಿಜವಾಗ್ಲೂ ಮಸಾಲ ಭರಿತವಾಗಿ ಹಾಗೆ ತುಂಬ ರುಚಿನ ಒಳಗೊಂಡಿರುತ್ತೆ, ಅದರಲ್ಲಂತೂ ಎರಡು ಮಾತಿಲ್ಲ. ಮಸಾಲ ಪುಡಿಗಳನ್ನು ಬೆರೆಸಿ ಬಿಸಿ ಮಾಡಿದ ನಂತರ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿ ಸರಿಸುಮಾರು ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಮೊಸರನ್ನು ಬೆರೆಸಿ ಮೀಡಿಯಂ ಫ್ಲೇಮ್ನಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಮೊಸರನ್ನು ಹಾಕಿ ಚೆನ್ನಾಗಿ ಎರಡು ನಿಮಿಷ ಈ ರೀತಿ ಬಿಸಿ ಮಾಡಿದ ನಂತರ ಒಂದೂವರೆ ಕಪ್ಪಷ್ಟು ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಮತ್ತೆ ಅರ್ಧ ಕಪ್ಪು ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. ಜೀರಾ ರೈಸ್ ಆಗಿರೋದ್ರಿಂದ ಅಕ್ಕಿನ ನೆನೆಸದೆ ಹಾಗೆ ಒಂದೂವರೆ ಕಪ್ ನೀರು ಹಾಕಿದ್ದೀವಿ. ಬಾಸುಮತಿ ರೈಸ್ ಆಗ್ಬೋದು ಅಥವಾ ಊಟದಕ್ಕೆ ಆಗ್ಬೋದು. ನೀವು ಹತ್ತು ನಿಮಿಷ ನೀರನ್ನು ನೆನೆಸಿ ತದನಂತರ ಒಂದೂವರೆ ಕಪ್ ನೀರನ್ನು ಹಾಕಬೇಕಾಗತ್ತೆ, ಮರಿಬೇಡಿ. ನೀರನ್ನು ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಮಸಾಲ ಪದಾರ್ಥಗಳೆಲ್ಲ ಚೆನ್ನಾಗಿ ಬೆರೆತಾದ ನಂತರ ನಾವು ಜೀರಾ ರೈಸ್ನ ಬಳಸ್ತಾ ಇರೋದ್ರಿಂದ ಅಕ್ಕಿ ನೆನೆಸಿಲ್ಲ, ಒಮ್ಮೆ ಅಕ್ಕಿ ನೀಟಾಗಿ ತೊಳೆದು ಕುಕ್ಕರ್ಗೆ ಹಾಕ್ತಾ ಇರ್ತಕ್ಕಂಥದ್ದು. ಅಕ್ಕಿನೂ ಹಾಕಿರೋದ್ರಿಂದ ನಾವಿಲ್ಲಿ ಕಾಲು ಕೆ ಜಿ ಅಂದರೆ ಒಂದು ಕಪ್ ಅಳತೆ ಅಕ್ಕಿನ ಬಳಸಿರ್ತಕ್ಕಂಥದ್ದು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗ್ಸ್ಕೊಂಡ್ರೆ ಸಾಕು, ಸೂಪರಾಗಿ ಕುಷ್ಕ ರೈಸ್ ಸಿದ್ಧವಾಗ್ಬಿಡುತ್ತೆ. ಈಗ ಇಲ್ಲಿ ಕುಕ್ಕರ್ ಎರಡು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಲಿ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನೋಡೋಣ ಯಾವ ರೀತಿಯಾಗಿ ಕುಷ್ಕ ರೈಸ್ ಸಿದ್ಧವಾಗಿರುತ್ತೆ ಅಂತ. ಸ್ವಲ್ಪ ಹೊತ್ತಿನ ನಂತರ ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಜೀರಾ ರೈಸಿಂದ ಮಾಡಿದಂಥ ಕುಷ್ಕ ರೈಸ್ ಸೂಪರಾಗಿ ಸಿದ್ಧವಾಗಿರ್ತಕ್ಕಂಥದ್ದು. ಮಸಾಲ ಪದಾರ್ಥಗಳೆಲ್ಲ ತೇಲ್ ಬಂದಿರೋದ್ರಿಂದ ಬಿಸಿನಲ್ಲೇ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಉದುದ್ರಾಗಿ, ಎಷ್ಟು ಬಿಡಿ ಬಿಡಿಯಾಗಿ, ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ ಕುಷ್ಕ ರೈಸ್ ಅಂತೇಳಿ.
ಬಿಸಿನಲ್ಲೇ ಮಿಕ್ಸ್ ಮಾಡ್ತಾ ಇದ್ದರೆ ಒಳ್ಳೆ ಘಮ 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 ಅಂತ ಅರೋಮ ಬರ್ತಾ ಇದೆ. ಖಂಡಿತ ಬಾಯಿ ಚಪ್ಪರಿಸಿ ತಿನ್ನೋ ರುಚಿನಲ್ಲಿರುತ್ತೆ ಅಂಥೇಳಿ ಆ ಒಂದು ಅರೋಮನೆ ತಿಳಿಸ್ತಾ ಇರ್ತಕ್ಕಂಥದ್ದು. ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಮಸಾಲ ಭರಿತವಾದಂಥ ಕುಷ್ಕ ರೈಸ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.